ಒಂದೇ ಒಲಿಂಪಿಕ್ಸ್ ಅಲ್ಲಿ ಎರಡು ಪದಕ ಗೆದ್ದ ಮೊದಲ ಭಾರತೀಯ ಅಥ್ಲೀಟ್ ಎನ್ನುವ ಹೆಗ್ಗಳಿಕೆಗೆ ಪಾತ್ರರಾಗಿರುವ Manu Bhakar ದೆಹಲಿಗೆ ಬಂದರು ಇವತ್ತು. ಏರ್ ಇಂಡಿಯಾದ ನೇರ ವಿಮಾನದಲ್ಲಿ ಪ್ಯಾರಿಸ್ಸಿಂದ ಹೊರಟ Manu Bhakar ಬೆಳಗ್ಗೆ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಿಳಿದರು. ಸೋನೆ ಮಳೆಯ ನಡುವೆಯೇ ಸುಮಾರು 100ಕ್ಕಿಂತ ಹೆಚ್ಚು ಮಂದಿ ಅವರ ಸ್ವಾಗತಕ್ಕೆ ಕಾಯ್ತಾ ಇದ್ರು ಏರ್ಪೋರ್ಟಲ್ಲಿ. ಮನು ಅವರ ಪೋಷಕರಾದ ರಾಮ್ ಕಿಶನ್ ಹಾಗೂ ಸುಮೇಧಾ, ಭಾಕರ್ ಅವರ ತವರು ರಾಜ್ಯವಾಗಿರುವಂಥ ಉತ್ತರಾಖಂಡದ ಅಧಿಕಾರಿಗಳು, ಕ್ರೀಡಾ ಪ್ರೇಮಿಗಳು, ವೈಯಕ್ತಿಕ ಕೋಚ್ ಜಸ್ಪಾಲ್ ರಾಣಾ ಅವರು ಏರ್ಪೋರ್ಟಲ್ಲಿ ಭಾಕರ್ಗಾಗಿ ಕಾಯ್ತಾ ಇದ್ರು. ಹಾಡು, ನೃತ್ಯ, ತಮಟೆ ಬಾರಿಸುವ ಮೂಲಕ ಭಾಕರ್ ಆಗಮನವನ್ನು ಏರ್ಪೋರ್ಟ್ನಲ್ಲಿ ಜನ ಸಂಭ್ರಮ ಮಾಡಿದ್ರು. ಭಾಕರ್ ಹಾಗೂ ರಾಣಾ ಅವರ ಚಿತ್ರಗಳಿದ್ದ ಪೋಸ್ಟರ್ ಆಗಿರ್ಬೋದು, ಬ್ಯಾನರ್ನ ಹಿಡಿದು ಸ್ವಾಗತ ಅಂದರೆ ಅದ್ಧೂರಿ ಆಗಿರುವಂಥ ಸ್ವಾಗತ. ಶನಿವಾರ ಮತ್ತೆ ವಾಪಸ್ ಹೋಗಬೇಕಾಗತ್ತೆ, ಪ್ಯಾರಿಸ್ಗೆ ತೆರಳುತ್ತಾ ಇದ್ದಾರೆ. ಸೊ ಭಾನುವಾರ ನಡೀತಾ ಇರುವಂತಹ ಒಲಿಂಪಿಕ್ಸ್ ಸಮಾರೋಪ ಸಮಾರಂಭದಲ್ಲಿ ಭಾರತದ ಮಹಿಳಾ ಧ್ವಜಧಾರಿಯಾಗಿ ಪಾಲ್ಗೊಳ್ತಾ ಇದ್ದಾರೆ. 22 ವರ್ಷದ ಭಾಕರ್ ಮಹಿಳೆಯರ 10 ಮೀಟರ್ ಏರ್ ಪಿಸ್ತೂಲ್ ಹಾಗೂ ಏರ್ ಪಿಸ್ತೂಲ್ ಮಿಶ್ರ ತಂಡ ವಿಭಾಗದಲ್ಲಿ ಕಂಚಿನ ಪದಕವನ್ನು ಗೆದ್ದಿದ್ದಾರೆ. ಶನಿವಾರ ವಾಪಸ್ ಹೋಗ್ತಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.